ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ಅತ್ಯಂತ ಶಕ್ತಿಯುತವಾದಂಥ ಸೋಮಾವತಿ ಅಮಾವಾಸ್ಯೆ. ಈ ದಿನ ನಿಮ್ಮ ಸಕಲ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಎರಡು ವಸ್ತುಗಳನ್ನು ಕಟ್ಟಿ ಸಾಕು. ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಎರಡೂ ವಸ್ತುಗಳಿಂದ ನಿಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು ಕೂಡ ನಿವಾರಣೆಯಾಗಿ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಸಂಕಷ್ಟಗಳು ಇದ್ದೇ ಇರುತ್ತೆ. ಆ ಸಂಕಷ್ಟಗಳಿಂದ ಹೊರಬರೋದಕ್ಕೆ ನಿಮಗೆ ಗೊತ್ತಾಗದೆ ಸಾಕಷ್ಟು ಗೊಂದಲದಲ್ಲಿರ್ತೀರ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಎರಡು ವಸ್ತುಗಳನ್ನು ಉಪಯೋಗಿಸಿ ಮುಖ್ಯದ್ವಾರದಲ್ಲಿ ನಾವು ಈ ಗಂಟನ್ನು ಕಟ್ಟಿದ್ರೆ ಸಾಕು, ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತೆ, ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ಸೋಮಾವತಿ ಅಮಾವಾಸ್ಯೆ. ಸೋಮಾವತಿ ಅಮಾವಾಸ್ಯೆ ಅಂದ್ರೇ ವಿಶೇಷವಾಗಿ ಆ ದಿನ ಶಿವನಿಗೆ ನಾವು ಪ್ರಾಧಾನ್ಯತೆಯನ್ನು ನೀಡ್ತೀವಿ. ಶಿವನನ್ನ ಈ ಅಮಾವಾಸ್ಯೆ ದಿನ ಆರಾಧನೆ ಮಾಡೋದ್ರಿಂದ ಶಿವನ ಅನುಗ್ರಹವನ್ನ ಅತ್ಯಂತ ಸುಲಭವಾಗಿ ನಾವು ಪಡೆದುಕೊಳ್ಬೋದು ಸ್ನೇಹಿತರೆ. ಈ ದಿನ ತಪ್ಪದೆ ಅತ್ಯಂತ ಶೀಘ್ರವಾಗಿ ಎದ್ದು ಮನೆಯ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮುಖ್ಯ ದ್ವಾರದಲ್ಲೂ ಕೂಡ ಅರಿಶಿಣ ಕುಂಕುಮ ರಂಗೋಲಿಯನ್ನಿಟ್ಟು ಈ ದಿನ ಶಿವನ ಆರಾಧನೆಯನ್ನ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಚಿಕ್ಕದಂತ ಚಿಕ್ಕದಾದಂಥ ಶಿವಲಿಂಗವಿದ್ರೆ ಶಿವಲಿಂಗಕ್ಕೆ ಅಭಿಷೇಕವನ್ನ ಸಲ್ಲಿಸಿ. ಈ ರೀತಿ ಸೋಮಾವತಿ ಅಮಾವಾಸ್ಯೆ ದಿನ ಯಾರೆಲ್ಲ ಅಭಿಷೇಕವನ್ನ ಸಲ್ಲಿಸ್ತಾರೋ, ಪಂಚಾಮೃತ ಅಭಿಷೇಕವನ್ನ, ಬಿಲ್ವಪತ್ರೆಯ ಅಭಿಷೇಕವನ್ನ ಅಥವಾ ವಿಭೂತಿಯಿಂದ ಅಭಿಷೇಕವನ್ನ ಸಲ್ಲಿಸಿದ್ರು ಕೂಡ ಸ್ನೇಹಿತರೆ, ಶಿವನ ಒಂದು ಅನುಗ್ರಹ ನಿಮಗೆ ಅತ್ಯಂತ ಸುಲಭವಾಗಿ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ಮನೆಯಲ್ಲಿ ಶಿವಾರಾಧನೆಯನ್ನ ಮಾಡ್ಕೊಳ್ಳೋದಿಕ್ಕೆ, ಅಭಿಷೇಕವನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯವಾಗದಿದ್ರು ಈ ದಿನ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಅಭಿಷೇಕವನ್ನ ಯಾರು ಮಾಡ್ತಾರೋ ಅಂಥವರ ಸಕಲ ದಾರಿದ್ರ್ಯ ಕೂಡ ನಿವಾರಣೆಯಾಗಿ ಶಿವನ ಅನುಗ್ರಹವನ್ನ ಪಡ್ಕೊಳ್ಬಹುದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಶಿವಾಲಯದಲ್ಲಿ ಪ್ರದಕ್ಷಿಣೆಯನ್ನ, ಈ ಶಿವಾಲಯದಲ್ಲಿ ಹನ್ನೊಂದು ಪ್ರದಕ್ಷಿಣೆಯನ್ನ ಹಾಕೋದ್ರಿಂದನೂ ಕೂಡ ಶಿವನ ಅನುಗ್ರಹ ಸಿಗುತ್ತೆ. ಹಾಗೆಯೇ ಶಿವನ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ, ಈ ಒಂದು ಪಂಚಾಕ್ಷರಿ ಮಂತ್ರವನ್ನ ನೂರ ಎಂಟು ಬಾರಿ ಶಿವಾಲಯದಲ್ಲಿ ಕೂತ್ಕೊಂಡು ಜಪಿಸೋದ್ರಿಂದನೂ ಕೂಡ ನಿಮ್ಮ ಸಂಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ಅದೇ ರೀತಿಯಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಪ್ರಕಾರದಲ್ಲಿ ಶಿವನನ್ನ ಆರಾಧನೆ ಮಾಡಿಕೊಂಡು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆ ಬಹಳ ಪವರ್ಫುಲ್. ಈ ಅಮಾವಾಸ್ಯೆ ಪೌರ್ಣಮಿ ದಿನ ನಾವು ಮಾಡುವಂತಹ ತಂತ್ರ ಕಾರ್ಯಗಳು ಅದ್ಭುತವಾಗಿ ಫಲಿಸುತ್ತವೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಮುಖ್ಯ ದ್ವಾರ ಅಂದ್ರೆ ಮನೆಯಲ್ಲಿ ಮನೆಗೆ ಯಾವುದಾದ್ರೂ ಒಳಿತಾಗಬೇಕು, ಕೆಡುಕಾಗಬೇಕು ಅಂದ್ರೂ ಆ ಮುಖ್ಯ ದ್ವಾರ ಮುಖಾಂತರವಾಗಿಯೇ ನಮ್ಮ ಮನೆಯ ಒಳಗೆ ಪ್ರವೇಶ ಮಾಡುವಂಥದ್ದು. ಇಂತಹ ಮುಖ್ಯ ದ್ವಾರದಲ್ಲಿ ಯಾವಾಗಲೂ ಅಷ್ಟೇ ಶುಭ್ರತೆಯನ್ನ ಕಾಪಾಡಬೇಕು. ಹಾಗೆ ಈ ರೀತಿ ಕಟ್ಟುಬಂದುಗಳನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಲಕ್ಷ್ಮಿ ಅನುಗ್ರಹಕ್ಕಾಗೂ ಕೂಡ ಈ ಒಂದು ಪರಿಹಾರವನ್ನ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ಳಲು, ಒಂದು ಮನೆಯಲ್ಲಿ ದಾರಿದ್ರ್ಯವಿತ್ತು ಅಂದ್ರೆ ಆ ಮನೆಯಲ್ಲಿ ಯಾವುದೇ ರೀತಿಯ ಏಳಿಗೆ ಆಗ್ತಾ ಇರೋದಿಲ್ಲ, ಮುಟ್ಟಿದ್ದೆಲ್ಲವೂ ಕೂಡ ಕಷ್ಟದಲ್ಲೇ ಆಗ್ತಾ ಇರುತ್ತೆ. ಅಂದ್ರೆ ಯಾವುದೇ ವ್ಯವಹಾರ ಕೈಯಿಟ್ರು ಕೂಡ ಅದೆಲ್ಲ ಕೂಡ ನಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ನಷ್ಟ ಕಷ್ಟಗಳು ಆ ಮನೆಯಲ್ಲಿ ಕಟ್ಟಿಟ್ಟ ಬುತ್ತಿ ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಂಥ ನಷ್ಟ ಕಷ್ಟಗಳನ್ನ ಹೋಗ್ಲಾಡಿಸ್ಕೊಂಡು ಅದೃಷ್ಟವನ್ನ ತಂದುಕೊಳ್ಬೇಕು, ಮುಟ್ಟಿದ್ದೆಲ್ಲ ಬಂಗಾರವಾಗಿಸ್ಕೊಳ್ಬೇಕು ಅಂದ್ರೆ ಈ ಒಂದು ಪರಿಹಾರ ಖಂಡಿತವಾಗಿ ನಿಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಶಿವಾರಾಧನೆಯನ್ನ ಮಾಡ್ಕೊಂಡು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಯಾಕಂದ್ರೆ ಗೋಧೂಳಿ ಸಮಯ ಅಂದ್ರೆ ಶ್ರೇಷ್ಠವಾದಂಥ ಸಮಯ. ಈ ಶ್ರೇಷ್ಠವಾದಂಥ ಸಮಯದಲ್ಲಿ ನೀವು ಮಾಡುವಂಥ ಕಾರ್ಯಗಳು ನಿಮಗೆ ಖಂಡಿತವಾಗಿ ಯಶಸ್ಸನ್ನ ತಂದುಕೊಡುತ್ತೆ. ಸಾಯಂಕಾಲ ಐದು ಹದಿನೈದರಿಂದ ಆರು ಗಂಟೆ ಒಳಗಡೆ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನ ನೀವು ನೋಡ್ಬೋದು ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಶುಭ್ರವಾಗಿರುವಂಥ ಹೊಸದಾದಂಥ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆ ಇಲ್ಲ ಅಂದ್ರೂ ಬಿಳಿ ಬಣ್ಣದ ಬಟ್ಟೆಯನ್ನೇ ತೆಗೆದುಕೊಳ್ಳಿ. ಬಿಳಿ ಬಣ್ಣದ ಬಟ್ಟೆಯನ್ನ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಅದಕ್ಕೆ ಸ್ವಲ್ಪ ಕುಂಕುಮದ ನೀರಿನಲ್ಲಿ ಅದ್ದಿ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಅನಂತರವಾಗಿ ಇದನ್ನ ಪ್ರಯೋಗವನ್ನು ನೀವು ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಕಲ್ಲುಪ್ಪು. ಕಲ್ಲುಪ್ಪು ಅನ್ನೋದು ತಂತ್ರಗಾರಿಕೆ ಮಾಡ್ಕೊಳ್ಳೋದಕ್ಕೆ ಬಹಳ ವಿಶೇಷವಾಗಿ ಶಕ್ತಿಯುತವಾದಂಥದ್ದು ಅಂತಾನೆ ಹೇಳಾಗುತ್ತೆ. ಯಾವುದೇ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಇದನ್ನ ಉಪಯೋಗಿಸ್ಕೊಳ್ತೀವಿ. ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಉಪಯೋಗಿಸ್ಕೊಂತೀವಿ, ಧನಾಕರ್ಷಣೆಗೂ ಉಪಯೋಗಿಸ್ಕೊಂತೀವಿ, ಲಕ್ಷ್ಮಿ ಅನುಗ್ರಹಕ್ಕಾಗಿ ಇದನ್ನ ಉಪಯೋಗಿಸ್ಕೊಳ್ತೀವಿ ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದಂತಹ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಹೊಸದಾದಂಥ ಪ್ಯಾಕ್ ಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಈಗಾಗಲೇ ಕಲ್ಲುಪ್ಪಿದ್ರೆ ಅದನ್ನೇ ನೀವು ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ನೀವು ಈ ದಿನ ಹೊಸ ಪ್ಯಾಕನ್ನು ತಂದ್ಬಿಟ್ಟು ನಾನು ಮಾಡ್ಕೋತೀನಿ ಅಂದ್ರೆ ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಕಲ್ಲುಪ್ಪಿಗೆ ಕುಂಕುಮವನ್ನ ಸೇರಿಸಿ ಸ್ನೇಹಿತರೆ, ಕುಂಕುಮವನ್ನ ಸೇರಿಸಿ ಇದನ್ನ ಕೆಂಪು ಬಣ್ಣಕ್ಕೆ ತಿರುಗಿಸ್ಕೊಳ್ಳಿ. ಈ ಕಲ್ಲುಪ್ಪಿನ ಜೊತೆಗೆ ಸ್ನೇಹಿತರೆ ಈ ಒಂದು ಕವಡೆಗಳು ಬೇಕಾಗುತ್ತೆ. ಎರಡೇ ಎರಡು ಕವಡೆ, ಕಪ್ಪು ಕವಡೆ ಸಿಗುತ್ತೆ ನಿಮ್ಗೆ. ಕಪ್ಪುದಾಗಿರುವ ಮೇಲ್ಭಾಗದಲ್ಲಿ ಕಪ್ಪು ಇರುವಂತಹ ಕವಡೆಯನ್ನ ತೆಗೆದುಕೊಳ್ಳಿ. ಯಾಕಂದ್ರೆ ಈ ಒಂದು ದುಷ್ಟಶಕ್ತಿಗಳನ್ನ ನಿವಾರಣೆ ಮಾಡ್ಕೊಳ್ಳೋಕೆ, ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳುವಂತ ಒಂದು ಪರಿಹಾರ. ಯಾಕಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಆ ಮನೆಯಲ್ಲಿ ಏನಾದ್ರೂ ಒಂದು ಅನಾಹುತಗಳು ನಡೀತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಜಗಳಗಳಾಗ್ತಾ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಇನ್ನೇನ್ ಬರ್ತಾ ಇದೆ ಅಂದಾಗ ಒಂದಿನ ಎರಡು ದಿನ ಮುಂಚೆನೆ ನಮ್ಗೆ ಈ ರೀತಿಯ ಒಂದು ಪರಿಣಾಮಗಳಾಗ್ತಾ ಇರುತ್ತೆ. ಮನೆಯಲ್ಲಿ ಮಾನಸಿಕ ಸ್ಥೀಮಿತವನ್ನ ಕಳ್ಕೊಂತಾ ಇರ್ತೀವಿ. ದಾಂಪತ್ಯ ಜೀವನದಲ್ಲಿ ಒ- ಒಡಕುಗಳು ತೊಡಕುಗಳು ಉಂಟಾಗ್ತಾ ಇರುತ್ತೆ. ಒಂದೊಂದು ಮನೆಯಲ್ಲಿ ವಿಪರೀತವಾದಂಥ ಜಗಳ, ವಿಪರೀತವಾದಂಥ ಮನಸ್ತಾಪ ಆಗ್ತಾ ಇರುತ್ತೆ. ಹೀಗೆ ಅಮಾವಾಸ್ಯೆ ಸಮಯದಲ್ಲಿ ಸಾಕಷ್ಟು ಜೀವನದಲ್ಲಿ ಏರಿಳಿತಗಳಾಗ್ತಾ ಇರುತ್ತೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಇವೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬೇಕು. ನಮ್ಮ ಮನೆಗೆ ಯಾವುದೇ ರೀತಿಯ ಕೇಡು ಕೆಡಕುಗಳು ಬರಬಾರ್ದು ಅಂತಂದ್ರೂ ಈ ಒಂದು ಪರಿಹಾರ ನಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಈ ಕೆಂಪು ಬಣ್ಣದ ಬಟ್ಟೆಗೆ ಈ ಒಂದು ಕುಂಕುಮವನ್ನ ಕಲಸಿದಂತ ಕಲ್ಲುಪ್ಪನ್ನ ಸೇರಿಸಿ ಅದರ ಜೊತೆಗೆ ಎರಡು ಈ ಕವಡೆಗಳನ್ನ ಕಟ್ಟಿ ಸ್ನೇಹಿತರೆ. ಎರಡು ಕವಡೆಗಳನ್ನ ಕಟ್ಕೊಂಡು ಇದನ್ನ ಒಂದು ಗಂಟನ್ನ ಹಾಗೆ ಮಾಡ್ಕೊಂಡು ಈ ಒಂದು ಗಂಟನ್ನ ನೀವು ಸಾಯಂಕಾಲ ದೀಪವನ್ನ ಹಚ್ಚಿ ಆ ದೀಪದ ಆ, ಒಂದು ದೇವರ ಮುಂದೆ ಇಡಬೇಕಾಗುತ್ತೆ. ದೇವರ ಮುಂದೆ ಒಂದು ಬಟ್ಲಲ್ಲಿ ಇಟ್ಕೊಳ್ಳಿ. ಬಟ್ಲಲ್ಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಧೂಪವನ್ನ ಹಾಕಿ ಸ್ನೇಹಿತರೆ, ಧೂಪದ ಹೊಗೆಯನ್ನ ಹಾಕಿ ಆ ಆರತಿಯನ್ನ ಮಾಡ್ಕೊಳ್ಳಿ. ಊದುಬತ್ತಿಯಿಂದ ಹೊಗೆಯನ್ನ ಕೊಡಿ. ಅಂದ್ರೆ ಇದಕ್ಕೆ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡ್ಕೊಳ್ಳಿ. ನೀವು ಮಾಡ್ತಾ ಇರುವಂತ ತಂತ್ರ ಕಾರ್ಯ ಏನು, ಏನಕ್ಕೋಸ್ಕರ ಈ ಒಂದು ತಂತ್ರವನ್ನ ಮಾಡ್ಕೊತಾ ಇದೀವಿ ಅಂತ ನೀವು ಭಕ್ತಿ ಭಾವದಿಂದ ನೀವು ದೇವರಲ್ಲಿ ಪ್ರಾರ್ಥನೆ ಇಟ್ಕೊಳ್ಳಿ. ಇದಕ್ಕೆ ಲಕ್ಷ್ಮಿ ಅನುಗ್ರಹಕ್ಕಾಗಿ ಲಕ್ಷ್ಮಿಯನ್ನ ಕೂಡ ನೀವು ಪ್ರಾರ್ಥಿಸ್ಬೋದು, ಅಥವಾ ನಿಮ್ಮ ಮನೆ ದೇವರನ್ನ ಕೂಡ ನೀವು ಪ್ರಾರ್ಥಿಸ್ಬೋದು, ಅಥವಾ ನಿಮ್ಮ ಇಷ್ಟ ದೈವ ಕುಲದೈವ ಯಾವ್ದಿರುತ್ತೆ ಅದನ್ನ ಕೂಡ ನೀವು ಪ್ರಾರ್ಥಿಸ್ಕೊಳ್ಬೋದು. ಪ್ರಾರ್ಥಿಸ್ಕೊಂಡು ಈ ಒಂದು ಗಂಟನ್ನ ಕಟ್ಕೊಂಡು ನೀವು ಭಕ್ತಿ ಭಾವದಿಂದ ಈ ಗಂಟನ್ನ ತೆಗೆದುಕೊಂಡು ಇದಕ್ಕೆ ಧೂಪ ದೀಪವನ್ನ ಮಾಡಿ ಎರಡೂ ಕೈಯಿಂದ ನಮಸ್ಕರಿಸ್ಕೊಂಡು ಈ ಗಂಟನ್ನ ಇಟ್ಕೊಂಡ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಬೇಕು.
ನಮ್ಮ ಮನೆಗೆ ಬಂದಿರುವ ಸಂಕಷ್ಟಗಳು ಏನೇ ಇದ್ರೂ ಕೂಡ ಅವು ಯಾವುದು ಕೂಡ ನಮ್ಮ ಮನೆಯಲ್ಲಿ ಇರಬಾರ್ದು. ಯಾವುದೇ ರೀತಿಯ ಕೇಡು ಕೆಡುಕುಗಳಾಗಿದ್ರು ಕೂಡ ಅದು ನಿವಾರಣೆ ಆಗಬೇಕು. ಯಾರೇ ನಮಗೆ ಮಂತ್ರ ತಂತ್ರಗಳು ಮಾಟ ಮಂತ್ರವನ್ನು ಮಾಡಿದ್ರು ಕೂಡ ನಿವಾರಣೆ ಆಗಬೇಕು. ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು. ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ನರದೃಷ್ಟಿ ಎಲ್ಲ ಕೂಡ ನಿವಾರಣೆ ಆಗಬೇಕು. ನಮ್ಮ ಮನೆಯಲ್ಲಿ ಇನ್ನು ಮುಂದೆ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರಬೇಕು. ಒಳ್ಳೆ ರೀತಿಯಲ್ಲಿ ಜೀವನ ಸಾಗಬೇಕು. ಮಕ್ಕಳಲ್ಲಿ ಭವಿಷ್ಯ ಕೂಡ ಚೆನ್ನಾಗಾಗಬೇಕು. ಗಂಡ ಹೆಂಡತಿ ನಡುವೆ ಬಾಂಧವ್ಯ ಇರಬೇಕು. ಕುಟುಂಬದಲ್ಲಿ ನೆಮ್ಮದಿ ಇರಬೇಕು. ಧನಾಭಿವೃದ್ಧಿ ಆಗಬೇಕು. ಮಾಡುವಂಥ ವ್ಯವಹಾರಗಳು ಕೈ ಹಿಡಿಬೇಕು. ಯಾವುದೇ ರೀತಿ ಕಷ್ಟಗಳು ಬರಬಾರ್ದು ಅಂತ ಹೇಳ್ಬಿಟ್ಟು ದೇವರಲ್ಲಿ ಒಂದು ಭಕ್ತಿ ಭಾವದಿಂದ ಪ್ರಾರ್ಥನೆಯನ್ನ ಇಟ್ಕೊಂಡು ಅನಂತರವಾಗಿ ಈ ಗಂಟನ್ನು ನೀವು ಕೈ ಮುಗಿದ್ಕೊಂಡ್ಬಿಟ್ಟು ಈ ಗಂಟನ್ನು ತೆಗೆದುಕೊಂಡೋಗಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಎಡಭಾಗದಲ್ಲಿ, ಬಲಭಾಗದಲ್ಲಿ ಅಥವಾ ಮಧ್ಯಭಾಗದಲ್ಲಿ ಎಲ್ಲಾದರೂ ಕಟ್ಟಿ ಕಟ್ಟಿ ಬಿಟ್ಬಿಡಿ. ಆದರೆ ಈ ಗಂಟು ಹೊರಗಡೆ ಕಾಣಬಾರ್ದು. ತೋರಣ ಏನಾದರೂ ಹಾಕಿದ್ರೆ ತೋರಣದಿಂದ ಒಳಗಡೆ ಆ ರೀತಿ ಹಾಕಿ. ಯಾಕಂದ್ರೆ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡುತ್ತೆ, ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನೆಲ್ಲ ಹೊರ ಹಾಕುತ್ತೆ. ಯಾವುದೇ ರೀತಿ ಹೊರಗಡೆ ಬರುವಂತಹ ಕೆಟ್ಟ ಶಕ್ತಿಗಳನ್ನ ಮನೆ ಒಳಗಡೆ ದಾಟೋದಕ್ಕೆ ಬಿಡೋಲ್ಲ ಅಂತ ಒಂದು ಪವರ್ಫುಲ್ ಅಂತಾನೆ ಹೇಳಲಾಗುತ್ತೆ. ಈ ಕವಡೆಗಳು ಅತ್ಯಂತ ಶಕ್ತಿಯುತವಾದಂಥದ್ದು. ಈ ಕವಡೆಗಳಿಂದ ಖಂಡಿತವಾಗಿ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಕವಡೆಯ ಒಂದು ಈ ಒಂದು ತಾಂತ್ರಿಕ ಶಕ್ತಿ ಏನಿದೆ ನೋಡಿ, ಅದು ಬಹಳ ಒಂದು ಪವರ್ಫುಲ್ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಸಂಕಷ್ಟಗಳೆಲ್ಲ ದೂರವಾಗಿ ಹಣ, ಅದೃಷ್ಟ, ಐಶ್ವರ್ಯ ಒಲಿದು ಬರುತ್ತೆ. ಅಮ್ಮನವರ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವುದೇ ರೀತಿ ಕೇಡು ಕಷ್ಟಗಳು ನಿಮ್ಮ ಮನೆಯ ಹತ್ತಿರ ಕೂಡ ಸುಳಿಯೋದಿಲ್ಲ ಅಂತಾನೆ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ತಪ್ಪದೇ ಈ ತಂತ್ರವನ್ನ ಮಾಡಿಕೊಂಡು ನಿಮ್ಮ ಸಕಲ ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.